அதை நீ பார்க்காத, தாங்க மாட்ட, நொந்திடுவ.
ನನಗೆ ಈ ವರ್ಷ ಇಲ್ಲಿ Orchestra ನೋಡೋದಕ್ಕೆ ಅವಕಾಶ ಸಿಕ್ತು.
ಹಾಯ್ ಎಲ್ಲರಿಗೂ, ಇದು ಗೌರಿ ಹಬ್ಬದ ಹಿಂದಿನ ದಿನ. ನಾವು ನಮ್ಮ ಮನೆ ಹತ್ರನೇ ಇರೋ ಒಂದು ಯೂನೀಕ್ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅದು ಮಲ್ಟಿ ರಿಲೀಜನ್ ಟೆಂಪಲ್.
ನಾವು ನಿನ್ನೆ ಹೇಳಿದ್ವಲ್ವ ಒಂದು ಟೆಂಪಲ್ ಹೋಗ್ಬೇಕು ಅಂತ ಅನ್ಕೊತಾ ಇದ್ದೀವಿ ಅಂತ, ಅದೇ ಟೆಂಪಲ್ ಇದು. ಇದು ಮಲ್ಟಿ ರಿಲಿಜನಲ್ ಟೆಂಪಲ್ ಇದು, Multi cultural temple.
ರಿಲಿಜನ್ ಟೆಂಪಲ್, ಎಸ್ ಹೌದು.
At least ಒಂದು 4 ರಿಲಿಜನ್ದು ದೇವರೆಲ್ಲ ಇದೆ ಇಲ್ಲಿ. ನಾವು ಆ್ಯಕ್ಚುಲಿ ಹಬ್ಬದ ದಿನ ಬರಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಹಬ್ಬದ ದಿನ ತುಂಬ ಕ್ರೌಡ್ ಇರುತ್ತೆ, ಮಕ್ಕಳೆಲ್ಲ ಅಳ್ತಾರೆ ಅಂದ್ಬಿಟ್ಟು ಮುಂಚೆನೇ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದಿದ್ದು. ಸೊ ಬಟ್ ಇವಾಗ ಗಣಪತಿ ಹಬ್ಬಕ್ಕೆ ಎಷ್ಟು ಪ್ರಿಪ್ರೇಷನ್ಸ್ ಮಾಡ್ತಾ ಇದ್ದಾರೆ ನೋಡಿ. ಈ ಪ್ರಿಪ್ರೇಷನ್ಸ್ ಎಲ್ಲ ನೋಡಿಬಿಟ್ಟು ಹಬ್ಬದ ದಿನನೂ ಬರೋಣವಾ ಅಂತ ಅನ್ನಿಸ್ತಾ ಇದೆ. ಎಲ್ಲ ಚೆನ್ನಾಗಿ ಮೂರ್ತಿಗಳೆಲ್ಲ ಇಟ್ಟಿದ್ದಾರೆ, ಎಷ್ಟೊಂದು ಥರದ ಗಣಪತಿ ಇಟ್ಟಿದ್ದಾರೆ, ಮತ್ತು ಇಲ್ಲೂ ಕಳಸ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ.
ಆಮೇಲೆ ಇಲ್ಲಿ ಸ್ಟೇಜ್,
ಅಷ್ಟೇ ಪರ್ಫಾರ್ಮೆನ್ಸಸ್ ಎಲ್ಲ ಇರುತ್ತೆ. ನಾವು ಚಿಕ್ಕದ್ರಲ್ಲಿ ಒಂಥರ ಟ್ರಿಪ್ ಹೋಗ್ತಿದ್ವಲ್ಲ ಕೊಲ್ಲೂರು, ಆ ಥರ ಫೀಲ್ ಆಗುತ್ತೆ ನನಗೆ ಇಲ್ಲಿ ಬಂದರೆ.
ಇಲ್ಲಿರೋದೇ ಗಣೇಶ ಇದು ದೇವರು. ಎಲ್ಲ ಕಡೆ ಶೂಸು ಚಪ್ಪಲಿ ಎಲ್ಲ ಹಾಕೊಂಡು ಹೋಗ್ಬೋದು. ದುಡ್ಡು ಈ ಶೇಪಲ್ಲಿ ಇತ್ತಂತೆ ಮೊದಲು.
ಇಲ್ಲಿ ಏನೇನೋ ಬರ್ದಿದ್ದಾರೆ ನೋಡು, ನಂಬರ್ಸ್ ಬರ್ದಿದ್ದಾರೆ.
ಹಾಂ, ಅದೇ ಲಕ್ಕು. ಗ್ಯಾಂಬ್ಲಿಂಗ್ ಮಾಡ್ತಾರೆ ತುಂಬ ಇಲ್ಲಿ ಅವ್ರುಗಳು. ನನ್ನ ನಂಬರ್ಗೆ ಜಾಸ್ತಿ ದುಡ್ಡು ಬರಲಿ, ಅದೃಷ್ಟ ನಮ್ಮ ನಂಬರ್ಗೆ ಬರಲಿ ಅಂತ ಇಲ್ಲಿ ಇದಾಕೋದು.
ಓ ಹಾರೋಟೋಯ್ತು. ಇದು ಗಂಧದ ಕಡ್ಡಿ ಸ್ಪೈರಲ್ ಶೇಪಲ್ಲಿದೆ. ಇಲ್ಲೇನೋ ಒಂದು ಸ್ಟಿಕ್ ಇರುತ್ತೆ ಅಲ್ವಾ, ಸ್ಟಿಕ್ಕಲ್ಲಿ ತೆಗೆದು ತೆಗೆದು ಇಲ್ಲಿ ಹಾಕ್ತಾರೆ.
ಹಾಂ, ಇಲ್ಲಿ ಸ್ಟಿಕ್ಕಲ್ಲಿ ಹಿಂಗೆ ಹಾಕೋದು.
ಅದು ಬೂದಿ ಆಗಿ ಆಗಿ ಉದುರುತ್ತಲ್ವಾ, ಅದನ್ನು ಒಂದು 10 ನಿಮಿಷನೂ ಬಿಡಲ್ಲ. ಇವಾಗ ನೋಡಿ ಇಲ್ಲಿ ಬೂದಿಯಾಗಿ ಉದುರಿದೆ, ಇನ್ನು 10 ನಿಮಿಷ ಬಂದು ನೋಡಿದ್ರೆ ಇದನ್ನೆಲ್ಲ ಗುಡಿಸ್ಬಿಟ್ಟಿರ್ತಾರೆ.
ಹ್ಞೂ,
ಬಟ್ ಇದ್ರದ್ದು ಫ್ರಾಗ್ರೆನ್ಸ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಸ್ಯಾಂಡಲ್ದೇನಾ ಬೇರೆದು ಏನೋ ಚೆನ್ನಾಗಿದೆ ಮಾತ್ರ ಇದ್ರದ್ದು ಫ್ರಾಗ್ರೆನ್ಸು ಇಷ್ಟು ಚೆನ್ನಾಗಿದೆ.
ಅಲ್ಲ ಬೇರೆ ಏನೋ, ಬಟ್ ಏನೇ ಆದರೂ ಇದು ಯುನೀಕ್ ಆಗಿದೆಯಲ್ಲ ಶೇಪು, ಅದೇ
ಈ ಥರ ಇದೆ, ಇಲ್ಲಿಂದ ಎತ್ಕೊಂಡು ಹೋಗ್ತಾರೆ, ಅಲ್ಲಿ ಹಚ್ತಾರೆ, ಹಿಂಗಾಗತ್ತೆ
ಚೆನ್ನಾಗಿದೆ. <laughs> ಎಷ್ಟೋ ತನಕ ಬರುತ್ತಪ್ಪ ಇದು ಪೂರ್ತಿ.
ಫುಲ್. ಅಲ್ವಾ, ಟೋಟಲ್ ಅವರ್ ಗೊತ್ತಿಲ್ಲ, 1 ಅವರ್ ಬರುತ್ತೆ ಅನ್ಸುತ್ತೆ.
ಹ್ಞೂ,
ಫಸ್ಟ್ ನಮ್ಮ ದೇವ್ರು ಹೋಗೋಣ, ವಿಘ್ನ ವಿನಾಶಕ ಗಣಪ ಫಸ್ಟ್ ನೋಡೋಣ.
ಎಸ್, ವೆರಿ ಗುಡ್ ಪುಟ್ಟಿ ನೀನು. ನೋಡಿ, ಶೂಸ್ ಹಾಕೊಂಡು ಬರ್ತಾರೆ. ಆಮೇಲೆ ಇವರು ಚೈನೀಸ್ ಕೂಡ ಆರಾಮಾಗಿ ಇದು ಮಾಡ್ತಾರೆ, ಪೂಜೆ ಮಾಡ್ತಾರೆ.
ಅವರೂ ಇಲ್ಲಿ ಪೂಜೆ ಮಾಡ್ತಾರೆ. ಸಂಕಷ್ಟಹರ ಗಣಪತಿ ದಿನನೂ ಬರ್ತಾರೆ ತುಂಬ ಚೈನೀಸ್ಗಳು ಪೂಜೆ ಮಾಡ್ಸೋಕ್ಕೆ ಅಂತಾನೆ.
ಸೊ ಈ ಜಾಗದಿಂದ ಒಳಗಡೆ ಹೋಗೋಕೆ ಮಾತ್ರ ಶೂಸ್ ಬಿಚ್ಚಬೇಕು. ಹ್ಞೂ ಹ್ಞೂ ಸೊ ಯೂಶ್ವಲ್ ಆಗಿ ನಾನು ಒಬ್ಬೊಬ್ಬನೇ ಬರ್ತೀನಲ್ಲ, ಆಗ ಇದು ಒಳಗಡೆ ಎಲ್ಲ ಹೋಗಲ್ಲ, ಇಲ್ಲೇ ಕೂತ್ಬಿಡ್ತೀನಿ ನಾನು ಆರಾಮಾಗಿ. ಇದು ನನ್ನ ಫೇವ್ರೆಟ್ ಸ್ಪಾಟ್.
ಇಲ್ಲಿ
ಇಲ್ಲಿ ಕೂತ್ಕೊಂಡು ಇಲ್ಲೆಲ್ಲ ಒಂಥರ ಚೆನ್ನಾಗಿ ಅನಿಸುತ್ತೆ ಪೂರ್ತಿ ನೋಡೋಕ್ಕೆ.
ತುಂಬ ದಪ್ಪ ದೊಡ್ಡ ಗಣಪತಿ ಗಂಧದ ಕಡ್ಡಿ ಇದೆ. ನಮಸ್ಕಾರ ಮಾಡಲ್ಲಿ. ವಕ್ರತುಂಡ.
ದೇವ್ರೇನೆ ಸಣ್ಣ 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 ದೇವ್ರು, ದೇವ್ರದ್ದು ಮೂರ್ತಿ ಥರ ಮಾಡಿದ್ದಾರೆ.
ಏನಾಗಲ್ಲ,
ಇದು ಹತ್ರದಿಂದ ನೋಡಿದ್ರೆ ಗೊತ್ತಾಗತ್ತೆ. ಇದು ಪೂರ್ತಿ ಇದೇ ಥರ ಮೇಲ್ವರ್ಗು ಈ ಥರ ಮಾಡಿದ್ದಾರೆ.
ಸಾಕು. ಅಯ್ಯೋ ನಮ್ಮ ಪುಟ್ಟಿ ನೋಡು,
ನಮ್ಮ ಪುಟ್ಟು ಇಲ್ಲಿ ಅಡ್ಬೀಳ್ತಾ ಇದೆ.
ಒಂಥರ ಏಲಿಯನ್ ಶಿಪ್ ಥರ ಕಾಣಿಸುತ್ತೆ ನನಗೆ. ಇಲ್ಲಿ ಒಂದು ರೌಂಡ್ ಇಲ್ಲೆಲ್ಲ ನೋಡಿಕೊಂಡು, ಇಲ್ಲಿ ನವಗ್ರಹ ಥರದ್ದು ಇವ್ರ ಕಲ್ಚರಲ್ಲಿ ಏನೋ ಬೇರೆ ಗೇಮ್ ಅಲ್ಲ ಇದು.
ಗೇಮ್ ಅಲ್ಲ ಅದು, ಚೈನೀಸ್ ಝೋಡಿಯಾಕ್.
ಹ್ಞೂ
ನಮಗೆ ಹೆಂಗೆ ರಾಶಿಗಳಿರುತ್ತೆ ಅವ್ರಿಗೆ ಇದು.
ನೋಡಿ ಇಲ್ಲಿ ದೀಪ ಉರಿತಾ ಇದೆ, ಓಕೆನಾ? ಸ್ವಲ್ಪ ಹಿಂದೆ ಹೋಗೋ. ಇದು ಹೆಂಗೆ ಅಂದರೆ ಇಲ್ಲಿ ಕಲ್ಚರು ಈ ಥರ ಹಾಕೋದು,
ಇಲ್ಲೇ ಎಣ್ಣೆ ಹಾಕೋದು. ತುಂಬಾ ಚೆನ್ನಾಗಿದೆ ಅಲ್ವಾ ಇದು?
ಸ್ವಲ್ಪ ಡಿಫ್ರೆಂಟ್ ಇದು.
ಆ ಎಣ್ಣೆ ಕೆಳಗಡೆ ಹೋಗುತ್ತೆ,
ಹ್ಞೂ
ಅಲ್ಲಿಂದ ದೀಪ ಉರಿಯತ್ತೆ. ಇಲ್ಲಿ ನೋಡಿ, ದೇವ್ರಿಗೆ ಸಿಗರೇಟು, ಬಿಯರು ಮತ್ತೆ ಊಟ ಎಲ್ಲಾನು ಇಟ್ಟಿದ್ದಾರೆ ನೈವೇದ್ಯಕ್ಕೆ.
ಡಿಫ್ರೆಂಟ್ ಕಲ್ಚರ್ ಒಟ್ಟಿನಲ್ಲಿ.
ಈ ಕಡೆ ಬಾ, ಈ ಕಡೆ ಬಾ.
ಸೊ ಒಂದು ರೌಂಡ್ ಅಲ್ಲಿಂದ ಹೋಗಿ ಈಗ ನಾವು ಈಗ ವಾಪಸ್ ಈ ಕಡೆಗೆ ಬಂದ್ವಿ. ಇಲ್ಲಿ ಚೈನೀಸ್ ರಿಲಿಜನ್ ಗೆ ಸಂಬಂಧಪಟ್ಟ ದೇವರುಗಳು, ಇಲ್ಲಿ ನಮ್ಮ ಗಣೇಶ, ಇಲ್ಲೆಲ್ಲ ಪಾರ್ವತಿ ಲಕ್ಷ್ಮಿ.
ಎಲ್ಲಿದು ನೋಡಿ, ಅವರು ಚೈನೀಸ್ ಆದ್ರೂ ನಮ್ಮ ದೇವ್ರುಗಳಿಗೂ ಕೈ ಮುಗ್ದು ಪೂಜೆ ಮಾಡ್ತಾರೆ, ಗಂಧದ ಕಡಿಯೆಲ್ಲ ಹಚ್ತಾರೆ.
ಅವರು ಚೈನೀಸ್ ಅವರು ಶೂಸ್ ಹಾಕೊಂಡೇ ಆರಾಮಾಗಿ ಪೂಜೆ ಮಾಡ್ತಾ ಇದ್ದಾರೆ. ಎಲ್ಲೋ ದಾಟಬೇಕು ಅಂತಂದರೆ ನೀವು ಚಪ್ಪಲಿ ಬಿಚ್ಚಬೇಕು ಅಂತ ಬರೆದಿದ್ದಾರೆ ಅಷ್ಟೆ.
ಅದು ಆ ಲೈನ್ ಕ್ರಾಸ್ ಮಾಡಲ್ಲ ಅಷ್ಟೆ.
ಸೊ ಅವರೀಗ ಪೂಜೆ ಮಾಡಿದ್ದು ದೇವರು ದುರ್ಗಾ ಮಾತಾ.
ಸುಬ್ರಹ್ಮಣ್ಯ ಸ್ವಾಮಿ, ದುರ್ಗಾ ಮಾತಾ, ಮಹಾಲಕ್ಷ್ಮಿ. ಎಲ್ಲಿ ಇದೊಂದು ಕಲ್ಚರ್ ದೇವರು, ನನಗೂ ಸರಿಯಾಗಿ ಗೊತ್ತಿಲ್ಲ.
ಕಲ್ ಥರನೇ ಅನಿಸುತ್ತೆ ನನಗೆ ಇದು.
ಕೈ ತೊಳಿಬೇಕಾ? ತೊಳಿ ಹೋಗು. ಕಲ್ಲಲ್ಲೇ ಮಾಡಿರೋದು ಅನ್ನಿಸ್ತಾ ಇದೆ ನೋಡೋದಿಕ್ಕಂತೂ.
ಅಲ್ಲ, ಟಚ್ ಮಾಡಿ ನೋಡು, ನೀನು ನೋಡು, ಗೊತ್ತಾಗುತ್ತಾ ನಿನಗೆ?
ಬಟ್ ಕಾರ್ವಿಂಗ್ಸ್ ಎಲ್ಲ ಸೂಪರಾಗಿ ಮಾಡಿದ್ದಾರೆ.
ಟಚ್ ಮಾಡಿ ನೋಡು ನೀನು, ಕಲ್ಲೇ ಅಲ್ವಾ?
ಒಂದು ಸಿಂಗಲ್ ಕಲ್ಲ ಚೆನ್ನಾಗಿ ಕಾರ್ವ್ ಮಾಡಿದ್ದಾರೆ.
<laughs>
ಇವಳಿಗೆ ಚಾಕ್ಲೇಟಲ್ಲಿ ಇರ್ಬೇಕಿತ್ತು ಅವಳಿಗೆ. ದೊಡ್ಡದು ಮೂರ್ತಿ ನೋಡಿ, ನನ್ನ ಹೈಟ್ಗೆ ಒಂಥರ ಗೊತ್ತಾಗ್ತಾ ಇದೆ ಅನ್ಸುತ್ತೆ. ನೋಡಿ, ಗಾಡ್ ಆಫ್ ವೆಲ್ತ್ಗೆ ದೊಡ್ಡ ದೊಡ್ಡ ಗಂಧದ ಕಡ್ಡಿ ಹಚ್ಚಿಟ್ಟಿದ್ದಾರೆ.
ಗಾಯ್ಸ್, ಇದು ಎಕ್ಸ್ಪ್ರೆಷನ್ ನೋಡಿ ಎಷ್ಟು ಚೆನ್ನಾಗಿದೆ.
ಈ ಇಯರಲ್ಲಿ ಹುಟ್ಟಿರೋರ್ಗೆ ಫುಲ್ ಏನೋ ಜಾಕ್ ಪಾಟ್, ಎಲ್ಲಾನು 92% ಇದೆ ಆ್ಯಾವ್ರೇಜ್. 1983, 95, 2007 ಇವರೆಲ್ಲರಿಗೂ ಹುಟ್ಟಿರೋರ್ಗೆ ಇದು ಚೈನೀಸ್ ಜ್ಯೋತಿಷ್ಯ. ವೆಲ್ತ್ 100% ಅಂತೆ, ರಿಲೇಷನ್ಶಿಪ್ಪು 100% ಅಂತೆ, health 80%, learning 100%, career 80%.
Wow, 2024 ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇವ್ರದ್ದು.
Jackpot.
ಬೇರೆ ಇಯರ್ದಿಲ್ವಾ? ಓ, ಇದು ಯಾವುದೋ ರ್ಯಾಬಿಟ್ 64%.
ಪ್ರಸಾದ ಸಿಕ್ತು ಇವಾಗಷ್ಟೇ.
ಬಿಡು ಪುಟ್ಟಿ ಸಾಕು.
ರಂಗೋಲಿ ಎಲ್ಲ ಎಷ್ಟು ಚೆನ್ನಾಗಿ ಬಿಡಿಸ್ತಾ ಇದ್ದಾರೆ. ಇವ್ರ ಪ್ರಿಪ್ರೇಷನ್ಗಳು ನೋಡಿದ್ರೆ ಖುಷಿ ಆಗ್ತಾ ಇದೆ ಹಬ್ಬಕ್ಕೆ. ಎಷ್ಟು ಸಂಭ್ರಮ ಇರುತ್ತೆ ಮಾತ್ರ. ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಗಣಪತಿಗೆ ಪ್ರಿಪ್ರೇಷನ್ ಮಾಡೋದು. ಇವ್ರುಗಳು ಇಷ್ಟು ಸಂಭ್ರಮದಿಂದ ಸೆಲೆಬ್ರೇಟ್ ಮಾಡ್ತಾ ಇದಾರಲ್ವಾ. ಹೋದ ವರ್ಷ ನಾನು ಗಣಪತಿ ಎಲ್ಲ ಮುಗಿಸ್ಕೊಂಡು ನಮ್ಮ ತಂದೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಿದ್ದೆ ಹೋಗ್ಬಿಟ್ಟು. ಬಟ್ ಈ ವರ್ಷ ಹೋಗೋಕ್ಕಾಗಿಲ್ಲ. ಇವ್ರನ್ನೆಲ್ಲ ನೋಡ್ತಾ ಇದ್ರೆ ನನಗೆ ನಮ್ಮೂರ್ ಜ್ಞಾಪಕ ಆಗ್ತಾ ಇದೆ. ಅಲ್ಲಿ ಗೌರಿ ಗುಡಿ, ಅಲ್ಲಿ ಬಾಗಿಣ ಕಟ್ಟೋದು, ಅದೆಲ್ಲ ಜ್ಞಾಪಕ ಆಗ್ತಾ ಇದೆ.
ನಿಜ ಸಖತ್ ಚೆನ್ನಾಗಿರ್ತಿತ್ತಲ್ಲ ಲೈವ್ಲಿಯಾಗಿ.
ಅವ್ರನ್ನೇ ನೋಡ್ತಾ ಇದ್ದೀನಿ ಸ್ವಲ್ಪ ಹೊತ್ತಿಂದ. ಎಷ್ಟು ಚೆನ್ನಾಗಿ ರಂಗೋಲಿ ಬಿಡಿಸ್ತಾ ಇದ್ದಾರೆ. ಅವ್ರ ಖುಷಿನೇ ಖುಷಿ ಬೇರೆ. ಹಬ್ಬ ಅಂದ್ರೆ ಒಂಥರ ಹಿಂಗೆ ಜೊತೆಗೆ ಸೇರ್ಕೊಂಡು ಮಾಡೋದಿದೆಯಲ್ಲ, ಅದು ಸೂಪರ್ ಮಾತ್ರ.
ನಿಜವಾಗ್ಲೂ ಇವ್ರಿಗೆ ಅಪ್ರಿಷಿಯೇಟ್ ಮಾಡಲೇಬೇಕು. ಸಿಂಗಾಪುರ್ಗೆ ಇವರೆಲ್ಲ ಈಗೆಲ್ಲ ಇದಾರಲ್ಲ, ಇಲ್ಲಿ ರಂಗೋಲಿ ಎಲ್ಲ ಬಿಡ್ತಾ ಇದಾರಲ್ಲ, ಅವರೆಲ್ಲ ಅವ್ರ ಮುತ್ತಾತ ಅವ್ರ ಮುತ್ತಾತ ಅವ್ರುಗಳು ಬಂದಿರೋದಿಲ್ಲಿ.
ಇವಾಗಿರೋರು ಫೋರ್ತ್ ಜನ್ರೇಷನ್ ಇರ್ಬೋದು.
4th 5th generation 6th generation, but ಎಲ್ಲ ನಮ್ಮ ಕಲ್ಚರ್ನ ಬಿಟ್ಟಿಲ್ಲ. ದೇವಸ್ಥಾನದ ಆವರಣದಲ್ಲಿ ಈ ಥರ ಓಡಾಡ್ತಾ ಇದ್ರೆ ಮಕ್ಕಳು ಪ್ರೀತಿಗಂತೂ ಫುಲ್ ಖುಷಿ.
ನನಗೆ ನನ್ನ ಚೈಲ್ಡ್ಹುಡ್ ಜ್ಞಾಪಕ ಬರುತ್ತೆ. ನಮ್ಮ ತಾತನ ಮನೆ, ನಮ್ಮೂರ ದೇವಸ್ಥಾನ ಎಲ್ಲ ಜ್ಞಾಪಕ ಬರುತ್ತೆ.
Happy Ganesha Chaturthi guys.
Happy Ganesha Chaturthi, happy Gauri ಹಬ್ಬ.
ಪ್ರೀತಿ ಅಂತೂ ಫುಲ್ ಮಿಸ್ ಮಾಡ್ಕೊಬಿಡ್ತಾ ಇದ್ದಾಳೆ ಗೌರಿ ಹಬ್ಬನ.
ಇಲ್ಲ, ಇವಾಗ ಸ್ವಲ್ಪ ಎನರ್ಜಿ ಬಂತು ಇಲ್ಲೆಲ್ಲ ನೋಡ್ಬಿಟ್ಟು, ಮತ್ತೆ ಅವ್ರುಗಳನ್ನೆಲ್ಲ ನೋಡಿದ್ನಲ್ವಾ, ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ತಾ ಇದ್ರಲ್ಲ, ಅದೆಲ್ಲ ನೋಡ್ಬಿಟ್ಟು ಎಲ್ಲ ಸರಿ ಆಯ್ತು.
ಸೊ ಇಲ್ಲಿ ಮಕ್ಕಳನ್ನ ನಿಲ್ಲಿಸ್ಕೊಂಡು ಸೆಲ್ಫಿ ತಗೊಳ್ಳೋಣ ಒಂದು ಈ ಜಾಗದಲ್ಲಿ ಅಂತ ಬಂದು ಹಿಂಗೆ ನಿಲ್ಸ್ಕೊಂಡ್ವಿ. ಅವ್ರು ನಿಂತ್ಕೊಂತಾನೆ ಇಲ್ಲ. ಬನ್ನಿ ಇಲ್ಲಿ, ಕ್ಲಿಯರ್ ಕ್ಲಿಯರ್ ಬಾ ಇಲ್ಲಿ, ಈಗ ಬನ್ನಿ ಇಲ್ಲಿ ಈ ಕಡೆ, ಇಲ್ಲಿ ಬಾಯ್.
ನಿಲ್ಲಲ್ಲ ಅವರು ಬಿಡು. ಗೌರಿ ಹಬ್ಬಕ್ಕೆ ನಾವು ಒಬ್ಬಟ್ಟು ಮಾಡ್ತಾ ಇದ್ದೀವಿ ಮನೆಯಲ್ಲಿ. ನನ್ನ ಫ್ರೆಂಡ್ ಮನೆ, ಅವಳು ಒಬ್ಬಟ್ಟು ತಟ್ತಾ ಇದ್ದಾಳೆ, ನಾನು ಒಬ್ಬಟ್ಟು ಬೇಯಿಸ್ತಾ ಇದ್ದೀನಿ. ನನಗೆ ಗೌರಿ ಹಬ್ಬಕ್ಕೆ ವರ್ಷ ವರ್ಷ ಊರಲ್ಲಿದ್ದ ಅಭ್ಯಾಸ ಅಲ್ವಾ, ಹೆಂಗಪ್ಪ ಮಾಡೋದು ಅಂತ ಅನ್ನಿಸ್ತಾ ಇತ್ತು. ನನ್ನ ಫ್ರೆಂಡ್ ಬಾ ಇಲ್ಲ ಒಟ್ಟಿಗೆ ಎಲ್ಲ ಊಟ ಮಾಡೋಣ ಅಂತ ಅಂದ್ಲು. ಅದಕ್ಕೆ ಎಲ್ಲ ಬಂದು ಮನೆಯಲ್ಲೇ ಇವಾಗ ಹಬ್ಬದ ಅಡುಗೆ ಮಾಡ್ಕೋತಾ ಇದ್ದೀವಿ. ನಾನು ಪಕೋಡ ಮಾಡ್ಕೊಂಡು ಬಂದಿದ್ದೀನಿ, ಅವಳು ಒಬ್ಬಟ್ಟೆಲ್ಲ ರೆಡಿ ಮಾಡ್ತಾ ಇದ್ದಾಳೆ. ಇವಾಗ ಅವಳು ತಟ್ಕೊಡ್ತಾ ಇದ್ದಾಳೆ, ನಾನು ಬೇಯಿಸ್ತಾ ಇದ್ದೀನಿ. ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ಗೌರಿ ಹಬ್ಬಕ್ಕೆ ನಮ್ದು ಹಬ್ಬದ ಊಟ ಬಾಳೆ ಎಲೆ ಊಟ.
ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಎಲ್ಲ ಎಲೆ ಖಾಲಿ, ಸುಸ್ತಾಗೋಯ್ತು ತಿನ್ನೋ ಅಷ್ಟರಲ್ಲಿ. ಮಧ್ಯಾಹ್ನ ಬಿಸಿ ಬಿಸಿ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು ಇದೆ. ಊಟ ಮಾಡೋ ಅಷ್ಟರಲ್ಲಿ ಸುಸ್ತಾಗೋಯ್ತು. ಬಟ್ ಹಬ್ಬ ಅಲ್ವಾ, ಅದೊಂಥರ ಎನರ್ಜಿ, ಎಲ್ಲಾನು ತಿನ್ಬೇಕು ಅಂತ ಎಲ್ಲ ಖಾಲಿ ಮಾಡಾಯ್ತು.
ये वाला मिला है ऊपर वाला, ये वाला, ये बड़ा वाला। देखा, हमारे साथ ना इंसाफी करिए। बड़ा वाला दिए हमको।
ಗಣಪತಿ ಹಬ್ಬದ ದಿನ ಇದು. ನನ್ನ ಫ್ರೆಂಡು ಈಗಷ್ಟೇ ಪ್ರಸಾದ ಕೊಟ್ಬಿಟ್ಟು ಹೋದ್ಲು. ಮಕ್ಕಳು ಎಲ್ಲ ಆಟ ಆಡ್ತಾ ಇದ್ದಾರೆ, ಅವರಿಗೆ ತಿನ್ನಿಸ್ಬಿಟ್ಟು ಇವಾಗ ಟೆಂಪಲ್ ಕರ್ಕೊಂಡು ಹೋಗ್ಬೇಕು. ಇವತ್ತು ಎರಡು ಟೆಂಪಲ್ಗೆ ಹೋಗೋಕ್ಕೆ ಪ್ಲಾನ್ ಮಾಡ್ತಾ ಇದ್ದೀನಿ. ಇವಾಗ ಈವ್ನಿಂಗ್ ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
ಮೊನ್ನೆ ದೇವಸ್ಥಾನದಲ್ಲಿ ನಡೀತಾ ಇದ್ದಿದ್ದು ಪ್ರಿಪ್ರೇಷನ್ಸ್ಗಳೆಲ್ಲ ನೋಡಿಬಿಟ್ಟು ಹಬ್ಬದ ದಿನನೂ ಬರಲೇಬೇಕು ಅಂತ ಅನಿಸಿತ್ತಲ್ಲ, ಸೊ ಅದಕ್ಕೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬರದೇ ಹೋಗಿದ್ರೆ ಮಾತ್ರ ಎಷ್ಟು ಮಿಸ್ ಮಾಡ್ಕೊತಾ ಇದ್ವಿ ಅಂತ ಅನ್ನಿಸ್ತು. ಮೇಯ್ನ್ ಈ Orchestra, ಊರಿನ ಗಣಪತಿ ಉತ್ಸವಗಳಲ್ಲಿ Orchestra ನಡೀತಾ ಇತ್ತಲ್ಲ, ಹಾಗೆ ಅನ್ನಿಸ್ಬಿಡ್ತು ಇಲ್ಲೂನು.
ಮೈಸೂರಲ್ಲಿ ನಮ್ಮ ಮನೆ ಹತ್ರ Orchestra ಎಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ. ಈ ವರ್ಷನೂ ಕ್ಯಾನ್ಸಲ್ ಮಾಡಿದಾರಂತೆ, ಹೋದ ವರ್ಷನೂ ಕ್ಯಾನ್ಸಲ್ ಮಾಡಿದ್ರು. ಬಟ್ ನನಗೆ ಈ ವರ್ಷ ಇಲ್ಲಿ Orchestra ನೋಡೋದಕ್ಕೆ ಅವಕಾಶ ಸಿಕ್ತು.
இன்னொரு முகம் இருக்கு, ஆறு முகம். இந்த படையப்பனோட இன்னொரு முகம். அதை நீ பார்க்காத, தாங்க மாட்டேன், நொந்திடுவேன். என்னை பத்தி உனக்கு தெரியாது, என் வழி.
ಪ್ರಿಪರೇಷನ್ಸ್ ಇಂದ ಆಕ್ಚುಯಲ್ ಸೆಲೆಬ್ರೇಷನ್ ಒಂಥರ ವೈಬೇ ಚೇಂಜ್ ಆಗ್ಬಿಟ್ಟಿದೆ.
ಎಕ್ಸ್ಪೆಕ್ಟ್ ಮಾಡ್ದಂಗೆ ಜನ ತುಂಬ ಜಾಸ್ತಿ ಆದರು, ಊಟಕ್ಕೂ ತುಂಬ ಕ್ಯೂ ಆಗೋಯ್ತು. ಸೊ ನಾನು ಮಕ್ಕಳನ್ನ ಕರ್ಕೊಂಡು ಇನ್ನೊಂದು ದೇವಸ್ಥಾನಕ್ಕೆ ಹೋದೆ. ಅಶ್ವಿನ್ Orchestra ನೋಡ್ಕೊಂಡು ಬರ್ತೀನಿ ಕಂಪ್ಲೀಟಾಗಿ ಅಂತ ಇಲ್ಲೇ ಉಳ್ಕೊಂಡ. ಈ ದೇವಸ್ಥಾನದಲ್ಲಿ ಅಷ್ಟೊಂದು ಕ್ರೌಡ್ ಇರಲಿಲ್ಲ. ನಾವು ನೀಟಾಗಿ ದರ್ಶನ ಮುಗಿಸಿ, ಊಟ ಮುಗಿಸಿ ಆಮೇಲೆ ಮನೆಗೆ ಹೊರಟ್ವಿ. ಮನೆಗೆ ಹೋಗ್ತಾ ನಾನು ನಮ್ಮ ಬಸ್ ಸ್ಟಾಪಲ್ಲಿ ಇಳಿಯೋ ಬದಲು ಮಿಸ್ ಆಗಿಬಿಟ್ಟು ನೆಕ್ಸ್ಟ್ ಬಸ್ ಸ್ಟಾಪಲ್ಲಿ ಇಳಿದೆ.
ಮಕ್ಕಳು ತುಂಬ ಮಾತಾಡ್ಸ್ತಾ ಇದ್ರು, ಕ್ವಶನ್ಸ್ ಕೇಳ್ತಾ ಇದ್ರು, ಅದು ಇದು. ನಾನು ಮಕ್ಕಳಿಗೆ ಆನ್ಸರ್ ಮಾಡ್ತಾ ಮಾಡ್ತಾ ನಮ್ಮನೆ ಬಸ್ ಸ್ಟಾಪ್ ಬಂದಿದೆ ಗೊತ್ತಾಗ್ಲಿಲ್ಲ. ಇವಾಗ ನೆಕ್ಸ್ಟ್ ಬಸ್ ಸ್ಟಾಪಲ್ಲಿ ಇಳ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀವಿ. ದೇವಸ್ಥಾನದಲ್ಲಿ ಚೆನ್ನಾಗಿ ಊಟ ಮಾಡಿದ್ವಿ, ಇವಾಗ <laughs> ನಡ್ಕೊಂಡು ಕರಗಿಸ್ತಾ ಇದ್ದೀವಿ. ಟೆಂಪಲ್ ಹೇಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಮತ್ತು ಇವತ್ತಿಂದ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಚಾನಲಿಗೆ. ಹ್ಯಾಪಿ ಗಣೇಶ್ ಚತುರ್ಥಿ ಮತ್ತು ಹ್ಯಾಪಿ ಗೌರಿ ಹಬ್ಬ.